ಹಾಯ್ ಎಲ್ರಿಗೂ, welcome and welcome back to my channel. ಇನ್ನು ನಾವು ಬ್ಯಾಂಗ್ಳೂರಲ್ಲೇ ಇದ್ದೀವಿ. ಅರೌಂಡ್ ತ್ರೀ ಡೇಸ್ ಆಯಿತು ಬಂದು. ನೆನ್ನೆ ನಾನು shopping ಹೋಗಿದ್ದೆ, ಜ್ಯುವೆಲ್ರಿನೆಲ್ಲ ಬೈ ಮಾಡಬೇಕು ಆರ್ಟಿಫಿಷಿಯಲ್. ಅಂದರೆ ನನಗೆ ಇವಾಗ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ನಂಗೆ ಕೆಲವೊಂದು ರೆಂಟಲ್ಗೆಲ್ಲ ಜ್ಯುವೆಲ್ಸ್ ಬೇಕಿತ್ತು. ಸೊ ನಾನು ಇಲ್ಲೇ ಬೈ ಮಾಡಬೇಕು ಬ್ಯಾಂಗ್ಳೂರ್ ಬಂದು. ಆ್ಯಂಡ್ ಯಾರಾದರೂ ಬೈ ಮಾಡಬೇಕು ಅಂತ ಇದ್ದೀರಾ ಅಂತಂದರೆ ರಿಯಲ್ ಆಗಿ ನೋಡಿ ಜ್ಯುವೆಲ್ಸ್ಗಳೆಲ್ಲ ತೊಗೊಳ್ಳಿ. ಯಾಕೆಂದರೆ ಅದ್ರದ್ದು ವೆಯ್ಟ್ ಎಷ್ಟಿರುತ್ತೆ, ಪ್ರೈಸ್ದು ಆಗಲಿ, ಇನ್ ಕೇಸ್ ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಫ್ ಇರುತ್ತೆ ಕಲೆಕ್ಷನ್ಸು. ಒಂದಲ್ಲ ಒಂದು ಶಾಪ್ ನೋಡ್ತಾ ಹೋದರೆ ನಿಮಗೇ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನಿಸುತ್ತೆ. ಆ್ಯಂಡ್ ನಾನು ನೆನ್ನೆ shopping ಹೋಗಿದ್ದೆ ಅನ್ನಲ್ಲ, ಜ್ಯುವೆಲ್ರಿದು ಎಲ್ಲದನ್ನು ಮುಗಿಸ್ಕೊಂಡೆ. ಒಂದು ತ್ರೀ ಸೆಟ್ಸ್ ಎಲ್ಲ ತೊಗೊಂಡಾಯಿತು. ಇನ್ನೇನಿದ್ರು ನೆಕ್ಸ್ಟು ಸ್ವಲ್ಪ ಕೆಲವೊಂದು ಪ್ರಾಡಕ್ಟ್ಸ್ ತೊಗೊಬೇಕಿತ್ತು, ಬಟ್ ನನಗೆ ಟೈಮ್ ಸಾಕಾಗಿಲ್ಲ. ಪಾಪನ ಮನೇಲಿ ಬಿಟ್ಟೋಗಿದ್ದೆ. ನಮ್ಮ ಅತ್ತೆ ಎಲ್ಲರೂ ಲೈಕ್ ಅವ್ರು ಟೀಚರ್ ಅಲ್ವಾ, ಸೊ ಬ್ಯುಸಿ ಆಗಿಬಿಟ್ಟಿದ್ರು ಅಂತ ಹೇಳೋದಕ್ಕಿಂತ ನಿನ್ನೆ ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲ ಇರುತ್ತಲ್ಲ ಸ್ಕೂಲ್ಗಳಲ್ಲಿ, ಸ್ವಲ್ಪ ಅವ್ರಿಗೂ ಸ್ಟ್ರೈನ್ ಇತ್ತು. ಹೋಗೋಣ ಜೊತೆಗೆ ಅಂದಿದ್ರು. ಅನ್ಫಾರ್ಚುನೇಟ್ಲಿ ಇನ್ನೊಂದು ದಿನ ಹೋಗೋಣ ಅಂದರು. ಬಟ್ ನನಗೆ ನಾನು ಊರಿಗೆ ಹೋಗಿ ಹೋಗೋ ಟೈಮ್ ಬಂದಾಗ ನಂಗೆ ಹೋಗೋಕ್ಕಾಗಲ್ಲ ಅರ್ಜೆಂಟಾಗಿ, ಲೋಯೋರು ಬಂದರೆ ಅಂತ ಅಂದ್ಕೊಂಡು ನೆನ್ನೆನೇ ಹೋಗೋಣ ಅಂತ ಪಾಪುನ ಮಲಗಿಸ್ಬಿಟ್ಟು ನನ್ನ ಇನ್ನೊಬ್ಬ ತಮ್ಮನ ಜೊತೆ ಕಾಲ್ ಮಾಡಿಕೊಂಡು ಅವನ್ನ ಅಲ್ಲಿ ಸ್ಟೇಷನಲ್ಲಿ ಅವನು ನನ್ನ ಜೊತೆಗೆ ಹೋದ್ವಿ.
ಕಾಂಟ್ಯಾಕ್ಟ್ ಮಾಡಿಕೊಂಡು.
Thank god ಅವ್ನು ಹೆಂಗೋ ಸಿಕ್ತಾ. ಅವ್ನು ಸಿಗಲಿಲ್ಲ ಅಂದರೆ ನೆನ್ನೆ ನಾನು ತೊಗೊಂಬರೋಕ್ಕೆ ಆಗ್ತಾಯಿರಲಿಲ್ಲ. ನಾನು ಊರಿಗೆ ಹೋದ್ಮೇಲೆ ನಿಮಗೆ ಜ್ಯುವೆಲ್ರಿ ಕಲೆಕ್ಷನ್ಸ್ ಎಲ್ಲನೂ ಸಹ ತೋರಿಸ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವಾಗ ಪಾಪು ನೋಡಿ ಮಲಗಿದ್ದಾನೆ, ಆಲ್ರೆಡಿ ಅವನು ನಿದ್ದೆ ಮಾಡ್ತಾ ಇದ್ದಾನೆ. ಆ್ಯಂಡ್ ನನ್ನ ತಂಗಿ ಕಸಿನ್ಸ್ ಎಲ್ಲ ನೋಡಿ ಹಾರ್ಟ್ ಶೇಪಲ್ಲಿ ಎಲ್ಲ ಫ್ಯಾಮಿಲಿ ಫೋಟೋಸೆಲ್ಲ ರೂಮಲ್ಲಿ ಹಾಕ್ಕೊಂಡಿದ್ದಾರೆ. ನೋಡೋಕೆ ಒಂಥರ ಕ್ಯೂಟಾಗಿ ಚೆನ್ನಾಗಿದೆ. ಆ್ಯಂಡ್ ಅವ್ರಿಗೂ ಎಲ್ಲ ಸ್ಕೂಲ್ಸ್ ಇದೆ, ಇವತ್ತು ಹೋಗಿದ್ದಾರೆ. ಟೂ ಡೇಸ್ ಮನೇಲೇ ಇದ್ದರು ಪಾಪು ಜೊತೆ ಎಲ್ಲ ಆಟ ಆಡ್ಕೊಂಡು. ಆ್ಯಂಡ್ ಎಲ್ಲರೂ ವರ್ಕಿಗೆ ಹೋಗಿದ್ದಾರೆ, ನಮ್ಮ ಅತ್ತೆ ಮಾವ ಎಲ್ಲರೂ. ಇವತ್ತು ನಾನು ಡೈಲಿ ವ್ಲಾಗ್ ಥರ ಏನೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ. ಆ್ಯಂಡ್ ವಾಕ್ ಕೂಡ ಹೋಗಿರಲಿಲ್ಲ ನನ್ನ ಮಾಮರ ಜೊತೆ. ಜಸ್ಟ್ ಮನೇಲೇ ಸ್ವಲ್ಪ ಕೆಲಸಗಳು ಮಾಡಿಕೊಂಡು ನಮ್ಮ ಅತ್ತೆಗೆ ಹೆಲ್ಪ್ ಆಗುತ್ತೆ ಅಂತ ತಿಂಡಿ ಎಲ್ಲ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಇವತ್ತು ತಲೆ ಕೂದಲಿಗೆ ಹೇರ್ ಆಯಿಲ್ ಅಪ್ಲೈ ಮಾಡಿಕೊಂಡು ಫೀಲ್ ಗುಡ್ ಅಂತ ಅನ್ನಿಸ್ತಿದೆ. ಒಂದು ಫೋರ್ ಫೈವ್ ಡೇಸ್ ಆಗಿತ್ತು ಕರೆಕ್ಟಾಗಿ ಹೇರ್ ವಾಶ್ ಮಾಡೋ ಅಂಥದ್ದು, ಬರೀ ಓಡಾಡೋದು, ಜಸ್ಟ್ ಹಂಗೆ ಜುಟ್ಟೆಲ್ಲ ಹಾಕೊಂಡು ಅದೇ ರೀತಿಯಾಗಿತ್ತು. ಇವತ್ತು ಹೇರ್ ಆಯಿಲ್ ಅಪ್ಲೈ ಮಾಡಿದ್ಮೇಲೆ ನೆಮ್ಮದಿಯಾಗಿ ಫೀಲ್ ಆಗ್ತಾ ಇದೆ. ಆ್ಯಂಡ್ ಪಾಪು ಇವಾಗ ಮಲಗಿದ್ದ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಇವಾಗ ಚಳಿಗಾಲದಲ್ಲಿ ತುಂಬಾ ಅಂದರೆ ವಿಂಟರ್ ಸೀಸನ್ ಬಂದರೆ ಸಾಕು Dandruff ಸಮಸ್ಯೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದಕ್ಕೆ ಏನು ಒಂಥರ ಸ್ಟಾಪ್ ಇಲ್ಲ ಅಂತಲೇ ಹೇಳ್ಬೋದು. ಈ ವಿಂಟರ್ ಸೀಸನಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಅದಕ್ಕೊಂದು ಒಂದು ಬೆಸ್ಟ್ ಒಂದು ಹೋಮ್ ರೆಮಿಡಿನ ತಿಳಿಸ್ಕೊಳ್ಳೋಣ ಅಂತ ಇದ್ದೀನಿ. ಇದೊಂದು ಶಾರ್ಟ್ ವೀಡಿಯೋನೇ ಆಗಿರುತ್ತೆ, ತುಂಬ ಲೆಂತಿ ಎಲ್ಲ ಮಾಡೋಕ್ಕೋಗಲ್ಲ. ನಾನು ಊರಿಗೆಲ್ಲ ಹೋದ್ಮೇಲೆ ನಿಮಗೆ ಜ್ಯುವೆಲ್ರಿಗಳದ್ದು ಯಾವುದ್ಯಾವ ಥರ ಡಿಸೈನ್ಸ್ ಪರ್ಚೇಸ್ ಮಾಡಿದ್ದೀನಿ, ನನ್ನ ಥಾಟ್ ಏನಿತ್ತು, ನಾನು ಏನು ತೊಗೊಳಕ್ಕೆ ಹೋಗಿದ್ದೆ, ಏನು ತಗೊಂಡೆ ಆ್ಯಂಡ್ ಏನಾದ್ರು ತೊಗೊಂಡಿಲ್ಲ, ನಾನು ನೆಕ್ಸ್ಟು ಊರಿಗೆ ಹೋದ್ಮೇಲೆ ಅಪ್ಡೇಟ್ ಮಾಡ್ತೀನಿ ವೀಡಿಯೋನ.
ಇವಾಗ ಊಟ ಎಲ್ಲ ಆಯಿತು. ಪಾಪು ಎದ್ಮೇಲೆ ಇನ್ನೊಂದು ಸ್ವಲ್ಪ ಏನಾದ್ರು ತಿನ್ನಿಸ್ಬೇಕು, ಅವನು ಹಂಗೆ ಮಲ್ಕೊಂಡ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಂಡ್ ಹೊಸ್ದಾಗಿ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೇಯ್ನಾಗಿ ಈ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ಡ್ಯಾಂಡ್ರಫ್ಗೆ ಒಂದು ಬೆಸ್ಟ್ ಟೂ ರೆಮಿಡೀಸ್ನ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬ ಈಸಿ, ಒಂದೇ ಒಂದು ಪೈಸನೂ ಖರ್ಚಿಲ್ಲ. ಆ್ಯಂಡ್ ಯಾವುದೇ ರೀತಿ ಪ್ರಾಡಕ್ಟ್ನೂ ನೀವು ತೊಗೊಂಬರೋಕ್ಕೆ ಹೋಗೋಂಗಿಲ್ಲ ಹೊರ್ಗಡೆ, ಎಲ್ಲ ಮನೆಯಲ್ಲೇ ಅವೈಲಬಲ್ ಇರುತ್ತೆ. ಈ ರೆಮಿಡೀಸ್ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಒಂದೇ ಒಂದು ವಾಶಲ್ಲಿ ನಿಮಗೆ Dandruff ಸಮಸ್ಯೆ ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಗೊತ್ತಾಗುತ್ತೆ. ಅದಕ್ಕೆ ಒಂದು ಒಂದು ರೆಮಿಡಿ ಬಂದುಬಿಟ್ಟು ಓನ್ಲಿ ಒನ್ ಇಂಗ್ರೀಡಿಯೆಂಟ್ ಅಷ್ಟೇ. ಆ್ಯಂಡ್ then second ಒಂದು ಬಂದುಬಿಟ್ಟು ಒಂದು ತ್ರೀ ಫೋರ್ ಅದೆಲ್ಲ ನಿಮ್ಮ ಕಿಚನಲ್ಲಿ ಯಾವಾಗಲೂ ಇರಲೇಬೇಕು, ಇದ್ದೇ ಇರುತ್ತೆ, ಆ ಟೆನ್ಷನ್ನೇ ಬೇಡ ನಿಮಗೆ. ಸೊ ಫಸ್ಟ್ ಅಂತೂ ಹೇಳ್ಬೇಕು ಅಂತಂದರೆ ತುಂಬ ಈಸಿಯಾಗಿ ಈಗ ತುಂಬ ಒಂದು ಮೂರು ನಾಲ್ಕು ಇಂಗ್ರೀಡಿಯೆಂಟ್ಸ್ ಬಳಸಿ ಅಥವಾ ಟೈಮ್ ತೊಗೊಂಡು ಪ್ರಿಪೇರ್ ಮಾಡ್ಕೊಳಕ್ಕಾಗಲ್ಲ, ಬಿಸಿ ಇರ್ತೀರ ಅನ್ನೋರು ಜಸ್ಟ್ ನೀವು ಕರ್ಡ್ ಅಂದರೆ ಮೊಸರು ತೊಗೊಂಡು ಬಿಫೋರ್ ಏರ್ ವಾಶ್, ಅಂದರೆ ನೀವು ಮುಂಚೆ ಏರ್ ಆಯಿಲ್ ಅಪ್ಲೈ ಮಾಡಿರೋಂಗಿಲ್ಲ. ಆ್ಯಂಡ್ ಇದರಲ್ಲಿ ಒಂದು ನಿಮ್ಮ ಮೈಂಡಲ್ಲಿ ಏನಿರಬೇಕು ಅಂತಂತಂದರೆ ಈ Dandruff ಅನ್ನೋದು ಒಂದು ಫಂಗಸ್ ಆಗಿರುತ್ತೆ. ಇದು ಒಬ್ಬೊಬ್ಬರು ಹೇಳ್ತಾರಲ್ಲ, ಈ Dandruff ಇದ್ದಾಗ ಏರ್ ಆಯಿಲ್ ಅಪ್ಲೈ ಮಾಡಿಕೊಂಡ್ರೆ ಹೋಗುತ್ತೆ, ನೋ, ಅದು ಚಾನ್ಸೇ ಇಲ್ಲ. ಸೊ ನಾವಿನ್ನೂ ಆಯಿಲ್ನ ನೀವು ಅಪ್ಲೈ ಮಾಡಿಕೊಂಡು ಮಸಾಜ್ ಕೊಟ್ಟಾಗ ನಿಮ್ಮ ಸ್ಕಾಲ್ಪಲ್ಲಿ ಏನು ಫಂಗಸ್ ಇರುತ್ತೆ ಅದು ಇನ್ನೂ ಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಯಾರೂ Dandruff ಇದ್ದಾಗ ಏರ್ ಆಯಿಲ್ನ ಅಪ್ಲೈ ಮಾಡಬೇಡಿ ಅಂತ ಹೇಳ್ತೀನಿ. ಎಸ್ಪೆಷಲಿ ಸ್ಕಾಲ್ಪಲ್ಲಿ ಜಾಸ್ತಿ ಏರ್ Dandruff ಆಗುವಂಥದ್ದು, ನಿಮ್ಮ ಕೂದಲು ಏನು ಸ್ಟ್ರೈನ್ ಇರುತ್ತೆ ಅದರಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ನೀವು Dandruff ಇದ್ದಾಗ ಯಾವುದೇ ರೀತಿ ಏರ್ ಆಯಿಲ್ನ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಾಯಿತು Dandruff ಆಗಿದೆ ಅನ್ನೋ ಅಂತ ಟೈಮಲ್ಲಿ ರೆಮಿಡೀಸ್ನ ಟ್ರೈ ಮಾಡಿ, ಅದು ಫುಲ್ ಹೋಗಾದಮೇಲೆ ನೀವು ನೆಕ್ಸ್ಟು ನಿಮ್ಮ ಹೇರ್ ಕೇರ್ ರುಟೀನಲ್ಲಿ ಏರ್ ಆಯಿಲ್ನ ಅಪ್ಲೈ ಮಾಡಿ ಅಂತ ಹೇಳಿ ಹೇಳೋಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ನೇದಾಗಿ ಬಂದುಬಿಟ್ಟು ತುಂಬಾ ಈಸಿ, ಒಂದು ಟ್ವೆಂಟಿ ಎಲ್ಲ ಫಿಫ್ಟೀನ್ ಮಿನಿಟ್ಸ್ ಸಾಕು ನಿಮಗೆ. ಬೇಕಾದರೆ ಟೈಮ್ ಇಲ್ಲ, ಇನ್ ಕೇಸ್ ಆಫೀಸ್ಗೆ ಹೋಗೋರು, ಕಾಲೇಜು ಸ್ಟೂಡೆಂಟ್ಸ್ ಇರ್ತೀರಾ, if any time ಇಲ್ಲ ಅಂತ ಇರೋರಿಗೆ ಈ ಒಂದು ರೆಮಿಡಿ ಜಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಿಮ್ಮ ನೀಟಾಗಿ ನಿಮ್ಮ ಸ್ಕಾಲ್ಪ್ ಏನಿರುತ್ತೆ, Dandruff ಎಲ್ಲೆಲ್ಲಾಗಿರುತ್ತೆ ಅಂತಲ್ಲ, ಫುಲ್ ನಿಮ್ಮ ಇಡೀ ಸ್ಕಾಲ್ಪ್ಗೆ ನೀವು ಜಸ್ಟ್ ಕರ್ಡನ್ನ ತೊಗೊಂಡು ಅಪ್ಲೈ ಮಾಡಿ ಒಂದು ಟೆನ್ ಆರ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಆಫ್ಟರ್ ಏರ್ ವಾಶ್ ಮಾಡಿ. ಆ್ಯಂಡ್ ನೆನ್ಪಿಟ್ಕೊಳ್ಳಿ, ಲೂಕ್ ವಾರ್ಮ್ ವಾಟರಲ್ಲಿ ಏರ್ ವಾಶ್ ಮಾಡಬೇಕು. ತುಂಬ ಬಿಸಿ ನೀರು ಯಾರೂ ಬಳಸಬೇಡಿ, ಅದರಿಂದ ಏರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಈ ಕರ್ಡನ್ನ ಯೂಸ್ ಮಾಡೋದ್ರಿಂದ Dandruff ಸಮಸ್ಯೆ ಅಷ್ಟೇ ಅಲ್ಲದೆ ನಿಮ್ಮ ಒಂದು ಹೇರ್ ಏನಿರುತ್ತೆ ಅದು ಸಿಲ್ಕಿಯಾಗಿ ಸ್ಮೂತಾಗಿ ಚೆನ್ನಾಗಾಗುತ್ತೆ. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಡ್ಯಾಂಡ್ರಫ್ಗಂತೂ ಒಂದು ಬೆಸ್ಟ್ ರೆಮಿಡಿ ಮೊಸರು ಅಂತಲೇ ಹೇಳ್ಬೋದು ಕರ್ಡ್. ನೀವು ಒಂದು ಸಲ ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆ್ಯಂಡ್ then next ಒಂದು ಬಂದುಬಿಟ್ಟು ಸ್ವಲ್ಪ ಟೈಮ್ ಇದೆ, ನಾವು ತುಂಬ ಏರ್ ಕೇರ್ ರುಟೀನ್ ಫಾಲೋ ಮಾಡ್ತೀವಿ ಅಂತ ಅನ್ನೋರಿಗೆ ಒಂದು ಟೂ ಆರ್ ತ್ರೀ ಟೇಬಲ್ ಸ್ಪೂನಷ್ಟು ಮೆಂತ್ಯ ಸೀಡ್ಸ್ಗಳು, ಅಂದರೆ ಗೊತ್ತಿರುತ್ತಲ್ವ ಮೆಂತ್ಯಕಾಳು ಎಲ್ಲರ ಮನೇಲೂ ಯೂಸ್ ಮಾಡ್ತೀವಿ, ಆ ಒಂದು ಕಾಳುಗಳನ್ನ ನೀವು ನೈಟ್ ನೆನೆ ಹಾಕಿಟ್ಟು ಮಾರ್ನಿಂಗ್ ಆ ನೀರು ಏನಿರುತ್ತೆ ಕಾಳುಗಳು ನೆಂದಿರುತ್ತಲ್ಲ ಆ ನೀರು ಸಮೇತ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಬೇಕು. ಆ್ಯಂಡ್ then next ಸ್ವಲ್ಪ ಬೇವಿನ ಎಲೆಗಳು ಇನ್ ಕೇಸ್ ಸಿಕ್ಕಿದ್ರೆ ನೀವು ಬೇವಿನ ಎಲೆಗಳನ್ನ ಯೂಸ್ ಮಾಡ್ಬೋದು ಅಥವಾ ಪೌಡರ್ನ ಯೂಸ್ ಮಾಡ್ಬೋದು, ಇಲ್ಲ ಅಂತಂದ್ರೂ ನಡೆಯುತ್ತೆ. Because ನೀವು ಈಗ ಬೇವಿನ ಎಲೆಗಳನ್ನ ಅಂದರೆ ನೀಮ್ ಲೀವ್ಸ್ಗಳನ್ನ ಯೂಸ್ ಮಾಡೋದ್ರಿಂದ ಇಚ್ಚಿಂಗ್, ಈಗ Dandruff ಸಮಸ್ಯೆನ ತುಂಬ ಜನಕ್ಕೆ ತಲೆ ಕಟ್ತಾ ಬರ್ತಾ ಇರುತ್ತೆ. ಸೊ ಆ ಪ್ರಾಬ್ಲಮ್ ತುಂಬ ಬೇಗ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಒಂದು ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಇನ್ಫೆಕ್ಷನ್ನ ಎಲ್ಲನೂ ಬೇಗ ಕಂಟ್ರೋಲ್ ಮಾಡುತ್ತೆ. ಸೊ ಅದಕ್ಕೆ ಸಿಗೋ ಅಂಥವ್ರು ನೀಮ್ ಲೀವ್ಸ್ಗಳನ್ನ ಅಥವಾ ನೀಮ್ ಪೌಡರ್ನ ಯೂಸ್ ಮಾಡಿ, ಇಲ್ಲ ಅಂತಂದ್ರೂ ಓಕೆ. ಸೊ ಆ್ಯಂಡ್ then ಸ್ವಲ್ಪ ಕರ್ಡನ್ನ ಯೂಸ್ ಮಾಡಿ ಅದೆಲ್ಲದನ್ನು ಹಾಕ್ಕೊಂಡು ಒಂದು ಸ್ಮೂತ್ ಅಂದರೆ ತುಂಬ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೀವು ತರ್ತರಿಯಾಗೆಲ್ಲ ಮಾಡಿಕೊಂಡ್ರೆ ಅದು ಹೇರ್ ವಾಶ್ ಮಾಡುವಾಗ ನಿಮಗೆ ಅನ್ಕಂಫರ್ಟಬಲ್ ಆ್ಯಂಡ್ ತುಂಬ ಕಿರಿಕಿರಿ ಅನಿಸುತ್ತೆ. ಸೊ ಹಂಗಾಗಿ ಒಂದು ಸಾಫ್ಟಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ಫಸ್ಟ್ ಬಂದುಬಿಟ್ಟು ಮೆಂತ್ಯ ಸೀಡ್ಸ್ಗಳದ್ದು ವಿತ್ ಏನು ವಾಟರ್ ಇರುತ್ತೆ ಸೋಕ್ ಮಾಡಿಟ್ಟಿರೋದು ಅದು, plus lemon juice and plus curd ಸ್ವಲ್ಪ one or half table spoon ಅಷ್ಟೇ ಸಾಕು. And then if available neem powder ಅಥವಾ ನೀಮ್ ಲೀವ್ಸ್ಗಳನ್ನ ಫ್ರೆಶ್ ನೀಮ್ ಲೀವ್ಸ್ಗಳನ್ನ ವಾಶ್ ಮಾಡಿ ಹಾಕ್ಕೊಳ್ಳಿ. ಇದೆಲ್ಲದನ್ನು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಅದೇನು ಸಖತ್ತು ಸಾಫ್ಟಾಗಿ ಸ್ಮೂತಾಗಿ ಪೇಸ್ಟ್ ಬಂದೈತೆ ಅದನ್ನು ನೀವು ಸ್ವಲ್ಪ ಸ್ವಲ್ಪನೇ ಗ್ಯಾಪ್ ಮಾಡ್ತಾ ನಿಮ್ಮ ಸ್ಕಾಲ್ಪ್ಗೆ ನೀಟಾಗಿ ಅಪ್ಲೈ ಮಾಡಿ ಒಂದು ಫೈವ್ ಮಿನಿಟ್ಸ್ ಮಸಾಜ್ ಕೊಟ್ಟು ಆಫ್ಟರ್ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಸಿಕ್ಕಾಪಟ್ಟೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ನೀವು ನನಗೆ ಬೇಕಾದರೆ ಕಮೆಂಟಲ್ಲಿ ತಿಳಿಸ್ತೀರಾ. ಯಾರಾದರೂ ವಿಂಟರ್ ಸೀಸನಲ್ಲಿ ತುಂಬ ಆಲ್ರೆಡಿ Dandruff ಸ್ಟಾರ್ಟ್ ಆಗಿರುತ್ತೆ, ಸೊ ನನಗೂ ಸ್ವಲ್ಪ ಸ್ಟಾರ್ಟ್ ಆಗಿದೆ. ನಾನು ಸ್ವಲ್ಪ ಏರ್ ಪ್ಯಾಕ್ ಈ ರೀತಿದೆಲ್ಲ ಮಾಡ್ಕೊಳ್ಬೇಕು, ಟೈಮ್ ಸಿಕ್ಕಿಲ್ಲ, ಸೊ ಮಾಡ್ಕೊಳ್ತೀನಿ. ಇನ್ನೂ ಸ್ಟಾರ್ಟಿಂಗ್ ಸ್ಟೇಜ್, ಸೊ ಜಾಸ್ತಿ ಆಗೋಕ್ಕೆ ಬಿಟ್ಕೊಳ್ಳೋಕೆ ಹೋಗಲ್ಲ. ಯೂಶ್ವಲಿ ನಾನು ಕರ್ಡನ್ನ ಯೂಸ್ ಮಾಡ್ತೀನಿ ಜಾಸ್ತಿ, ಅದು ಬಿಟ್ಟರೆ ಈ ಪ್ಯಾಕೆಲ್ಲ ನಂಗೆ ಪಾಪು ಇಟ್ಕೊಂಡು ಮಾಡ್ಕೊಳ್ಳೋದು ಕಷ್ಟ. ಬಟ್ ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನಿಮಗೆ ಟೈಮ್ ಇದೆ ಇಫ್ ಮಾಡ್ಕೊಬೋದು ಅನ್ನೋರಿಗೆ ನಾನು ಸೆಕೆಂಡ್ ಮಂತ್ ಹೋಮ್ ರೆಮಿಡಿನ ಸಜೆಸ್ಟ್ ಮಾಡ್ತೀನಿ. ಈ ಟೈಮೇ ಇರಲ್ಲ, ನೀವು ಫ್ರೀ ಇಲ್ಲ, ನೀವು ಅರ್ಜೆಂಟ್ ಕೆಲ್ಸಕ್ಕೆ ಹೋಗುವಂಥವ್ರು ಆ ಥರ ಬ್ಯುಸಿ ಎಲ್ಲ ಇರ್ತೀರಂದರೆ ಜಸ್ಟ್ ಕರ್ಡನ್ನ ನೀವು ಅಪ್ಲೈ ಮಾಡಿಕೊಂಡು ಟ್ರೈ ಮಾಡ್ಬೋದು ಫಸ್ಟ್ ರೆಮಿಡಿನ. ಈ ರೆಮಿಡಿನ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಖಂಡಿತವಾಗ್ಲೂ ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ. ಯಾರಾದರೂ ಟ್ರೈ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ನೆಕ್ಸ್ಟ್ ಟೈಮ್ ಯೂಸ್ ಆಯಿತು ಅಂತ, ನನಗೂ ಖುಷಿ ಅನಿಸುತ್ತೆ ಆ್ಯಂಡ್ ಎಲ್ಪ್ ಆಯಿತು ಅಂತಲೂ ತಿಳ್ಕೊಳ್ತೀನಿ. ಇಷ್ಟೇ, ಇನ್ನೇನಿಲ್ಲ. ಕೆಲವೊಂದು ಏರ್ ಎಕ್ಸ್ಟೆನ್ಷನ್ಸ್ ಆಗಿರ್ಬೋದು, ಸ್ಯಾರಿ ಪಿನ್ಸ್ಗಳದ್ದು ಬಂಡಲೆಲ್ಲ ಅಂದರೆ ಜಾಸ್ತಿ ತೊಗೊಳ್ಳೋ ಅಂಥದ್ದಕ್ಕೆ ಮರ್ತು ಬಂದೆ ಅಂದರೆ ಟೈಮ್ ಇರಲಿಲ್ಲ ಪಾಪು ಬಿಟ್ಟೋಗಿದ್ದಕ್ಕೆ. ಅದನ್ನು ನೋಡೋಣ, ನೆಕ್ಸ್ಟು ಹೋಗೋ ಟೈಮಲ್ಲಿ ಟೈಮ್ ಸಿಕ್ಕಿದ್ರೆ ಶಾಪ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ನಾನು ಹಾಸನಲ್ಲೆಲ್ಲಾದ್ರೂ ನನ್ನ ಬ್ರೈಡಲ್ ಮೇಕಪ್ಗಿಂತ ಮುಂಚೆ ತೊಗೊಳ್ತೀನಿ. ಈಗಿದೆ, ಬಟ್ ನನಗೆ ಸ್ವಲ್ಪ ಜಾಸ್ತಿ ಬೇಕು ಅನ್ನೋ ಟೈಮಲ್ಲಿ ಅವೈಲಬಲ್ ಇದ್ದರೆ ಮನೇಲಿ ಎಕ್ಸ್ಟ್ರಾ ಹಾಕ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಎಲ್ಲದನ್ನು ತೊಗೊಂಡಿದ್ದೀನಿ, ಎಲ್ಲ ರೆಡಿ ಇದೆ. ನನ್ನ ಮೇಕಪ್ಪು ವ್ಯಾನಿಟಿ ಕಿಟ್ ಬಗ್ಗೆನೂ ಸಹ ಸ್ವಲ್ಪ ಒಂದು ಟೂ ಮೆಂಬರ್ಸ್ ಕೇಳಿದ್ದೀರಾ, ಖಂಡಿತವಾಗ್ಲೂ ಮಾಡ್ತೀನಿ ವೀಡಿಯೋ. ಇವಾಗೆಲ್ಲ ಟ್ರಾವೆಲಿಂಗು, ಬ್ಯಾಂಗ್ಳೂರೆಲ್ಲ ಇದ್ದೀನಲ್ಲ, ಸೊ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಅಷ್ಟೇ. ಒಂದು ಅಪ್ಡೇಟ್ ಅಂತ ಹೇಳ್ಬೋದು. ಇನ್ನೊಂದು ಟೂ ತ್ರೀ ಡೇಸ್ ಇರ್ತೀವಿ ಅನಿಸುತ್ತೆ. ಲೋಹಿಯವರು ಬಂದಮೇಲೆ ಅವ್ರ ಟ್ರಿಪ್ ಮುಗಿಸ್ಕೊಂಡು ಖಂಡಿತವಾಗ್ಲೂ ನಾವು ಊರಿಗೆ ಹೋದ್ಮೇಲೆ ನಾನು ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ lots of love, thank you so much, take care, bye.
Love you lot.